ನಾಳೆ ರಾಜ್ಯಸಭೆ ಚುನಾವಣೆ ಕಣದಲ್ಲಿ ಕೈ ಮೈತ್ರಿ ಕದನ. ಕಾಂಗ್ರೆಸ್ ಗೆಲುವಿಗೆ ಅಡ್ಡಿ ಆಗ್ತಾರ ಮೈತ್ರಿ ಅಭ್ಯರ್ಥಿ. ಗೆಲುವಿಗೆ 4 ಮತ ಸೆಳೆಯೋಕೆ ದೋಸ್ತಿಯಿಂದ ಆಪರೇಷನ್. ರಾಜ್ಯಸಭೆ ಗೆಲ್ಲೋಕೆ ಆಡಳಿತ ವಿಪಕ್ಷಗಳ ರೆಸಾರ್ಟ್ ರಣತಂತ್ರ. ಅಡ್ಡ ಮತದಾನ ಆಗದಂತೆ 3 ಪಕ್ಷಗಳ ಶಾಸಕರಿಗೆ ವಿಪ್ ಜಾರಿ. ಬೆಂಗಳೂರಿನಲ್ಲಿ ಕಾಂಗ್ರೆಸ್ ಶಾಸಕಾಂಗ ಪಕ್ಷದ ಸಭೆ ಆರಂಭ. ಮಾರ್ಚ್ 17ಕ್ಕೆ ರಾಜಕೀಯ ನಿವೃತ್ತಿ ಘೋಷಣೆ ಮಾಡ್ತೇನೆ. ನನ್ನ ಜೀವನದಲ್ಲಿ 14 ಚುನಾವಣೆಗಳನ್ನ ಎದುರಿಸಿದ್ದೇನೆ. ಚಾಮರಾಜನಗರದಲ್ಲಿ ಸಂಸದ ಶ್ರೀನಿವಾಸ್ ಪ್ರಸಾದ್ ಹೇಳಿಕೆ. ಗ್ಯಾರಂಟಿ ಯೋಜನೆಗೆ ಹಣ ಹೊಂದಿಸೋಕೆ ಸರ್ಕಾರದ ಕಸರತ್ತು. ನಿವೃತ್ತಿಯಾದ ಶಿಕ್ಷಕರ ಪಿಂಚಣಿ ವಾಪಸ್ಗೆ ಸರ್ಕಾರ ಆದೇಶ. ರಾಜ್ಯ ಸರ್ಕಾರದ ಆದೇಶಕ್ಕೆ ನಿವೃತ್ತ ಶಿಕ್ಷಕರ ಆಕ್ರೋಶ. ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ದ 3 ಮಹಿಳೆಯರ ಸಾವು. ತುಮಕೂರು ಜಿಲ್ಲೆ ಪಾವಗಡ ತಾಲೂಕಿನ ಆಸ್ಪತ್ರೆಯಲ್ಲಿ ಘಟನೆ. ನ್ಯಾಯ ಬೇಕೆಂದು ಕುಟುಂಬಸ್ಥರ ಪ್ರತಿಭಟನೆ.